ಉಪಸ್ಥಿತರಿರುವಂತಹ ಎಲ್ಲ ಗುರು ಹಿರಿಯರಿಗೆ ವಂದಿಸಿಕೊಳ್ತಾ, ಈ ಒಂದು ವಿದ್ಯಾರ್ಥಿಗೋಷ್ಠಿಯ ಭಾಗವಾಗಿ ನಾನು ಓದಿದ ಪುಸ್ತಕದ ಕುರಿತು ನನ್ನ ಅಭಿಪ್ರಾಯ ವಿಚಾರ ಮಂಡನೆಗೆ ಅವಕಾಶವನ್ನು ನೀಡಿದಂತಹ ಸಾಹಿತ್ಯ ಪರಿಷತ್ತಿಗೆ ನಾನು ಮೊಟ್ಟ ಮೊದಲನೆಯದಾಗಿ ವಂದಿಸಿಕೊಳ್ತೇನೆ. ಬಂಧುಗಳೇ, ನಾನು ಓದಿದಂತಹ ಪುಸ್ತಕ ಬೇರಾವುದೂ ಅಲ್ಲ, ವಾಸನ್ ಪಬ್ಲಿಕೇಶನ್ಸ್ ರವರು ಪ್ರಕಟಿಸಿದಂತಹ ಪ್ರಸಿದ್ಧ ಅದ್ಭುತ ಲೇಖಕರೆನಿಸಿದಂತಹ ಡಾಕ್ಟರ್ BV Pattabhiram ಇವರು ಬರೆದಂತಹ ಸುಮಾರು 8ಕ್ಕೂ ಹೆಚ್ಚು ಬಾರಿ ಪುನರ್ಮುದ್ರಣಗೊಂಡಂತಹ ಕೃತಿಯೇ ಅದು ಮಾತೆ ಮಂತ್ರ. ನನ್ನ ವಿದ್ಯಾರ್ಥಿ ಬದುಕಿಗೆ ನೈತಿಕತೆಯನ್ನು ತುಂಬಿದಂತಹ, ಜ್ಞಾನವನ್ನು ಬೆಳಗಿಸಿದಂತಹ, ನನ್ನ ಸ್ಮರಣ ಶಕ್ತಿಗೆ ಇಂಬು ಕೊಟ್ಟಂತಹ, ನನ್ನ ಕಲ್ಪನಾ ಶಕ್ತಿ ಏಕಾಗ್ರತೆಯನ್ನು ಹೆಚ್ಚಿಸಿದ, ಜೊತೆಗೆ ಬಂಧುಗಳೇ ನನ್ನ ಆತ್ಮವಿಶ್ವಾಸ ಮತ್ತು ಭಾಷಾ ಕೌಶಲವನ್ನು ಹೆಚ್ಚಿಸಿದಂತಹ ಕೃತಿ ಮಾತೆ ಮಂತ್ರ. ಈ ಒಂದು ಪುಸ್ತಕದ ಅತಿ ದೊಡ್ಡ ಅಭಿಮಾನಿ ನಾನಾಗಿದ್ದೇನೆ ಅಂಥೇಳಿ ಹೇಳಿಕೊಳ್ಳಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ಬಂಧುಗಳೇ, ಈ ಪುಸ್ತಕದ ಮುಖಪುಟವನ್ನು ನೋಡಿದಾಗ ನಮಗೆ ಇಲ್ಲಿ ಕಾಣಸಿಗುವಂತಹ ಆರ್ಟ್ ಆಫ್ ಕಮ್ಯುನಿಕೇಶನ್ ಈ ಒಂದು ಪದದ ಅರ್ಥ ಏನಿದೆ ಅದು ನನ್ನ ಅರಿವಿಗೆ ಬಂದಂಥದ್ದು ನಾನು ಇಡೀ ಪುಸ್ತಕವನ್ನು ಓದಿದ ನಂತರ. ಇನ್ನು ನಾವಿಲ್ಲಿ ಕಾಣ್ತಾ ಇರುವಂತಹ ಪರ್ಸ್ನಾಲಿಟಿ ಆಗಿರ್ಬೋದು, ಪಬ್ಲಿಕ್ ಸ್ಪೀಕಿಂಗ್ ಆಗಿರ್ಬೋದು, ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಟೆಲಿಫೋನ್ ಮ್ಯಾನರ್ಸ್ ಆಗಿರ್ಬೋದು, communication techniques, multi level marketing, emotional intelligence ಆಗಿರ್ಬೋದು, ಈ ಎಲ್ಲ ಪದಗಳ ಅದ್ಭುತವಾದಂತಹ ವಿವರಣೆಯನ್ನು ನಾನು ಓದಿದಾಗ ಬಂಧುಗಳೇ, ನಾನು ಈ ಪುಸ್ತಕಕ್ಕೆ ಕೊಟ್ಟಂತಹ 85 ರೂಪಾಯಿಗಳು ಏನಿದೆ ಅದು ಯಾವ ಕಾರಣಕ್ಕೂ ಸಹ ವ್ಯರ್ಥವಾಗಲಿಲ್ಲ ಅಂತ ಹೇಳಿ ನನಗೀಗ ಅನ್ನಿಸ್ತಾ ಇದೆ. 21ನೇ ಶತಮಾನದ ಅತ್ಯಂತ ಶಕ್ತಿಯುತವಾದ ಆಯುಧದಿಂದ ನೀವು ಪ್ರಪಂಚವನ್ನೇ ಗೆಲ್ಲಬಹುದು ಎಂಬ ಮಾತನ್ನ ಡಾಕ್ಟರ್ BV ಪಟ್ಟಾಭಿರಾಮ್ರವರು ತಮ್ಮ ಅಭಿಪ್ರಾಯವನ್ನ ಈ ಒಂದು ಕೃತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನು ಪುಟ ಸಂಖ್ಯೆ 16ರಲ್ಲಿರುವಂತಹ ನಾಲಗೆ ಒಳ್ಳೆಯದಾದರೆ, ಇದು ನಮಗೆಲ್ಲರಿಗೂ ಸಹ ಸಾಮಾನ್ಯವಾಗಿ ತಿಳಿದಿರುವಂತಹ ಮಾತು, ನಾಲಗೆ ಒಳ್ಳೆಯದಾದರೆ ನಾಡು ಒಳ್ಳೆಯದಾಗುತ್ತದೆ. ಇದು ಕಮ್ಯುನಿಕೇಶನ್ಸ್ನಲ್ಲಿರುವಂತಹ ಒಂದು ಮುಖ್ಯವಾದಂತಹ ಸಿದ್ಧಾಂತ. ಡಾಕ್ಟರ್ BV ಪಟ್ಟಾಭಿರಾಮ್ರವರು ಈ ಭಾಷಾ ಕೌಶಲವನ್ನ 3 ವಿಧಗಳಾಗಿ ವಿಂಗಡಿಸಿದ್ದಾರೆ. ಪುಟ ಸಂಖ್ಯೆ 17ರಲ್ಲಿ ಇವುಗಳ ಬಗ್ಗೆ ಬಹಳ ಅದ್ಭುತವಾದಂತಹ ವಿವರಣೆ ಇದೆ ಬಂಧುಗಳೇ. ಆ 3 ವಿಧ ಯಾವುದು ಅಂತೇಳಿ ಅಂದ್ರೆ ವರ್ಬಲ್, ವೋಕಲ್ ಮತ್ತು ವಿಜುವಲ್.
ನಾವು ಮಾತನಾಡುವಾಗ ಪ್ರಯೋಗಿಸುವಂತಹ ಪದಗಳು ಏನಿದೆ ಅದು ಯಾವ ರೀತಿಯಲ್ಲಿ ಇರಬೇಕು, ಇನ್ನು ಪ್ರಯೋಗಿಸುವಂತಹ ಸ್ವರದ ಏರಿಳಿತಗಳೇನಿದೆ ಅದು ಯಾವ ರೀತಿಯಲ್ಲಿ ಇರಬೇಕು. ಇನ್ನು ಕೆಲವೊಮ್ಮೆ ನಾವು ಸನ್ನೆಗಳ ಮೂಲಕವೂ ಸಹ ಮಾತನಾಡದೆಯೂ ಮಾತನಾಡಬಹುದು ಎಂಬುದನ್ನ ಲೇಖಕರು ಈ ಒಂದು ಕೃತಿಯಲ್ಲಿ ಅಭಿವ್ಯಕ್ತಿಪಡಿಸಿದ್ದಾರೆ ಬಂಧುಗಳೇ. ಇನ್ನು ಕೇಳುಗರ ಮನಸ್ಸಿನ ಭಾವನೆಗಳನ್ನ ಬದಲಾಯಿಸುವಂತಹ ಶಕ್ತಿ ಅದು ಉತ್ತಮ ಮಾತುಗಾರನಿಗಿದೆ. ಮಾತುಗಾರನಿಗೆ ಇರುವಂತಹ ಶಕ್ತಿ ಅದೆಂಥದ್ದು ಎಂಬುದನ್ನ ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. My dear brothers and sisters of America ಎಂದಾಗ ಆ ಒಂದು ಪದಗಳು ಏನಿದೆ ಅದು ಅಮೆರಿಕಾದ ಜನರನ್ನ ಮೂಕ ವಿಸ್ಮಿತರನ್ನಾಗಿ ಮಾಡಲಿಲ್ವೇ? ಇನ್ನು ಸ್ವಾತಂತ್ರ್ಯದ ದಿನಗಳನ್ನ ನಾವು ಮೆಲುಕು ಹಾಕುತ್ತಾ ಹೋದ್ರೆ ಅಂದಿನ ಘೋಷಣೆಗಳಾದ ಜೈ ಹಿಂದ್ ಆಗಿರ್ಬೋದು, ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಆಗಿರ್ಬೋದು, ಈ ಎಲ್ಲ ಘೋಷಣೆಗಳನ್ನು ಅದೆಷ್ಟೋ ಜನರನ್ನ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೇರೇಪಿಸ್ಲಿಲ್ವೇ? ಇದು ಮಾತಿಗಿರುವಂತಹ ಶಕ್ತಿ ಬಂಧುಗಳೇ. ಇನ್ನೊಂದು ಮುಖ್ಯವಾದಂತಹ ವಿಚಾರವನ್ನ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ಮಾತೇ ಮಂತ್ರ ಪುಸ್ತಕವನ್ನ ಓದಿದ ನಂತರ ಯಾರಿಗೂ ಸಹ ಸ್ಟೇಜ್ ಫಿಯರ್ ಅನ್ನುವಂಥದ್ದು ಖಂಡಿತವಾಗಿಯೂ ಸಹ ಕಾಡುವುದಿಲ್ಲ. ಇದು ನನ್ನ ಗ್ಯಾರಂಟಿ. ಗ್ಯಾರಂಟಿ ಯಾಕೆ ಕೊಡ್ತಾ ಇದ್ದೇನೆ ಅಂತ ಹೇಳಿ ಅಂದ್ರೆ, ನನಗೂ ಸಹ ಆ ಒಂದು ಸ್ಟೇಜ್ ಫಿಯರ್ ಈಗ ಕಾಡ್ತಾ ಇಲ್ಲ, ಅದಕ್ಕಾಗಿ ಗ್ಯಾರಂಟಿಯನ್ನ ಕೊಡ್ತಾ ಇದ್ದೇನೆ. ಬಂಧುಗಳೇ, ಇನ್ನೊಂದಿದೆ ಈ ಪುಸ್ತಕದಲ್ಲಿ. ಮಾತು ಅಂತಂದ್ರೆ ಅದು ಸವಿಜೇನು ಎಂಬುದನ್ನ ಲೇಖಕರು ಬಹಳ ಅದ್ಭುತವಾಗಿ ಈ ಕೃತಿಯಲ್ಲಿ ಬಣ್ಣಿಸ್ತಾರೆ. ಜೀವನದಲ್ಲಿ ಕುಗ್ಗಿ ಹೋದವರಿಗೆ ಭರವಸೆಯ ಬೆಳಕನ್ನ ನೀಡುವಂಥದ್ದು ಅದು ಒಂದು ಪ್ರೀತಿಯ ಮಾತಂತೆ. ಶ್ರೀಕೃಷ್ಣನ ಭರವಸೆಯ ಮಾತೆ ಕುಗ್ಗಿ ಹೋದಂತಹ ಅರ್ಜುನನಿಗೆ ಪ್ರೇರಣೆ ಆಯಿತು. ಹೀಗಾಗಿ ಜಗತ್ತಿನಲ್ಲಿ ಶ್ರೀಕೃಷ್ಣನೇ ಮೊದಲ ಕೌನ್ಸಿಲರ್ ಎಂಬುದನ್ನ ಲೇಖಕರು ಅಭಿಪ್ರಾಯವನ್ನ ಪಡ್ತಿದ್ದಾರೆ. ಬಂಧುಗಳೇ, ಭಗವದ್ಗೀತೆಯಲ್ಲಿ ಸ್ಫೂರ್ತಿ ತುಂಬುವಂತಹ ಶ್ಲೋಕಗಳು ಬಹಳಷ್ಟು ಇರುವುದರಿಂದಾಗಿ ಶ್ರೀಕೃಷ್ಣನ ಗೀತೆಯು ಸ್ಫೂರ್ತಿಯ ಮಾತಿಗೆ ಹಿಡಿದಂತಹ ಕೈಗನ್ನಡಿಯಾಗಿದೆ. ಇನ್ನು ನನಗೂ ಸಹ ಇಲ್ಲಿ ಸುಭಾಷಿತದ ಒಂದು ಶ್ಲೋಕ ನೆನಪಾಗ್ತಾ ಇದೆ. ಮಾತಿಗಿರುವಂತಹ ಶಕ್ತಿ ಎಂಥದ್ದು ಎಂಬುದನ್ನ ಇದು ವಿವರಿಸ್ತಾ ಇದೆ. ಆ ಶ್ಲೋಕ ಹೀಗೆ ಪ್ರಾರಂಭವಾಗ್ತದೆ. ಪ್ರಿಯವಾಕ್ಯ ಪ್ರದಾನೇನ ಸರ್ವೇ ತುಷ್ಯಂತಿ ಜಂತವಃ ತಸ್ಮಾತ್ ತದೈವ ವಕ್ತವ್ಯಂ ವಚನೇ ಕಾ ದರಿದ್ರತ. ಅಂತಂದ್ರೆ ಪ್ರೀತಿಯ ಮಾತನಾಡುವುದರಿಂದ ಎಲ್ಲ ಜೀವಜಂತುಗಳು ಸಹ ಸಂತೋಷವನ್ನ ಹೊಂದುತ್ತದೆ. ಇದು ಮಾತಿಗಿರುವಂತಹ ಶಕ್ತಿ ಬಂಧುಗಳೇ. ಇನ್ನು ಕೊನೆಯದಾಗಿ ಈ ಮಾತೇ ಮಂತ್ರ ಪುಸ್ತಕವನ್ನ ಓದಿದ ನಂತರ ನನಗೆ ಕೊನೆಯಲ್ಲಿ ನೆನಪಾದದ್ದು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ಅರಿವು ಅನ್ನುವಂಥದ್ದು ಅದು ಗುರುವಾದರೆ ನುಡಿ ಎನ್ನುವಂಥದ್ದು ಅದು ಜ್ಯೋತಿರ್ಲಿಂಗ.
ಆತ್ಮೀಯ ಬಂಧುಗಳೇ, ಮಾತಿನ ಕಲೆಯನ್ನ ಪ್ರತಿಯೊಬ್ಬರೂ ಸಹ ತಮ್ಮದಾಗಿಸ್ಕೊಳ್ಬೇಕಾಗಿದೆ. ಇದು ಪಟ್ಟಾಭಿರಾಮ್ರವರ ಆಸೆಯೂ ಸಹ ಆಗಿದೆ. ಬಂಧುಗಳೇ, 153 ಪುಟಗಳು ಕಟ್ಟಿಕೊಟ್ಟಂತಹ ಅನುಭವವೆಲ್ಲವನ್ನೂ ಸಹ ಇಲ್ಲಿ ವಿವರಿಸಲಿಕ್ಕೆ ಸಮಯದ ಒಂದು ಮಿತಿ ಇದೆ. ಹೀಗಾಗಿ ನನ್ನ ಅನುಭವದ ಬುತ್ತಿಯನ್ನು ನಾನು ತಮ್ಮ ಮುಂದಿಟ್ಟಿದ್ದೇನೆ. ಮತ್ತೊಮ್ಮೆ ಮಾತೆಂಬ ಮಂತ್ರದ ಶಕ್ತಿ ನಮ್ಮ ನಿಮ್ಮೆಲ್ಲರದ್ದಾಗಲಿ ಎಂದು ಮತ್ತೊಮ್ಮೆ ಆಶಿಸುತ್ತಾ ನನ್ನ ಮಾತಿಗೆ ಚುಕ್ಕೆ ಇಡ್ತಾ ಇದ್ದೇನೆ. ವಂದನೆಗಳು. ಜೈ ಹಿಂದ್.
ಶ್ರೀಮದ್ ಭುವನೇಂದ್ರ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಧಾರಿಣಿ ಉಪಾಧ್ಯಾಯ ಇವಳು ಓದಿದಂತಹ ಮಾತೇ ಮಂತ್ರ ಪುಸ್ತಕ ಅವಳನ್ನು ಹೇಗೆ ಮನಮಿಡಿದಿದೆ, ಹೇಗೆ ಪ್ರಭಾವ ಬೀರಿದೆ ಎನ್ನುವಂತಹ ಅವಳ ಚಿಂತನೆಯ ಮಾತುಗಳಿಂದ ವ್ಯಕ್ತವಾಗಿದೆ.